ದರ್ಶನ್ ಅವರೇ, ಇದು ಕಾಂಗ್ರೆಸ್ ಸಮಾವೇಶನ, ಸಿದ್ದರಾಮಯ್ಯನವರ ಸಮಾವೇಶನ? ವೈ ಹಾಸನ?
ಮೇಡಮ್, ಹಾಸನ ಕಾಂಗ್ರೆಸ್ಸಿಗೆ ಫಲವತ್ತಾದ ಭೂಮಿನೇ. ನಾವು ಸ್ವಾತಂತ್ರ್ಯ ಬಂದ ಮೇಲೆ ಆರು ಬಾರಿ ಕಾಂಗ್ರೆಸ್ಸು ಲೋಕಸಭೆಗೆ ಅಲ್ಲಿಂದ ಆಯ್ಕೆ ಆಗಿರ್ತಕ್ಕಂಥದ್ದು. ಘಟಾನುಘಟಿ ಕಾಂಗ್ರೆಸ್ ನಾಯಕರುಗಳನ್ನ ಕಂಡಿದೆ ಹಾಸನ ಜಿಲ್ಲೆ.
ಹ್ಮ್
ನಂಜೇಗೌಡರು, ಶ್ರೀಕಂಠಯ್ಯನವರು, ಪುಟ್ಟಸ್ವಾಮಿಗೌಡರು, ಈ ಥರದವರೆಲ್ಲ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಜೊತೆಗೆ ಇವತ್ತು ಹಾಸನದಲ್ಲಿ ಬಹಳ ಮುಖ್ಯವಾಗಿ ಅಂತಂದ್ರೆ ನಮಗೆ ಕಳೆದ ಬಾರಿ ಲೋಕಸಭೆಯಲ್ಲಿ ನಾವು ಅಲ್ಲಿ ಗೆದ್ದಿರ್ತಕ್ಕಂಥದ್ದು ಒಂದು ವಿಚಾರ.
ಹ್ಮ್
ಕಳೆದ ಬಾರಿ ಲೋಕಸಭೆ ಗೆದ್ದಿದ್ದೀವಿ ಮತ್ತು ವಿಧಾನಸಭೆಯಲ್ಲಿ ನಾವೀಗ ಅರಸೀಕೆರೆನಲ್ಲಿ ಗೆದ್ದಿದ್ದೀವಿ.
ಓಕೆ
ಇನ್ನು ಹೊಳೆನರಸೀಪುರ ಏನು ದೇವೇಗೌಡರು ತವರು ಅಂತ ಹೇಳ್ತಾರೆ, ಅಥವಾ ಜೆ ಡಿ ಎಸ್ನ ತವರು ಹರದನಹಳ್ಳಿ ಅಂದರೆ ಹೊಳೆನರಸೀಪುರ ಅಲ್ಲ, ಅಲ್ಲಿ ನಾವು ಕೇವಲ ಎರಡು ಸಾವಿರ ಓಟಿಂದ ಸೋತಿರ್ತಕ್ಕಂಥದ್ದು.
ಓಕೆ
ಇನ್ನು ಬೇರೆ ಕಡೆ ಬೇಲೂರು ಆಗಿರ್ಬೋದು, ಚನ್ನರಾಯಪಟ್ಟಣ ಆಗಿರ್ಬೋದು, so we are neck to neck fight ಕೊಟ್ಟಿದ್ದೀವಿ, ಅಲ್ಲೆಲ್ಲ ಚೆನ್ನಾಗೇ ಫೈಟ್ ಕೊಟ್ಟಿದ್ದೀವಿ. ಸೊ ಖಂಡಿತವಾಗ್ಲೂ ಮುಂಬರೋ ದಿನದಲ್ಲಿ ಏಳಕ್ಕೇಳು ವಿಧಾನಸಭಾ ಕ್ಷೇತ್ರಗಳಿದೆ ಹಾಸನ ಜಿಲ್ಲೆಯಲ್ಲಿ. ಅಷ್ಟು ಗೆಲ್ಲುವಂತಹ ಹಾಸನ ನಿಜವಾಗ್ಲೂ ಕಾಂಗ್ರೆಸ್ಸಿಗೆ ಫಲವತ್ತಾದ ಭೂಮಿನೇ. ಸೊ ಹಾಗಾಗಿ ಪುಟ್ಟಸ್ವಾಮಿಗೌಡರು, ಶ್ರೀಕಂಠಯ್ಯನವರು ಇವರೆಲ್ಲ ಘಟಾನುಘಟಿ ನಾಯಕರುಗಳನ್ನ ಕಂಡಿದ್ದೀವಿ. ಇವತ್ತು ನಮ್ಮ ಎಂ ಪಿ ಅವರು ಇದ್ದಾರೆ. ಜೊತೆಗೆ ಇದು ಈ ರೀತಿ ಸಮಾವೇಶಗಳು, ಉದಾಹರಣೆ ಚಿತ್ರದುರ್ಗದಲ್ಲಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯ ಒಂದು ಸಂಘಟನೆಗಾದಾಗ ಕಾಂಗ್ರೆಸ್ಸು ಮತ್ತು ಸಮುದಾಯದ ಮುಖಂಡರು ಎಲ್ಲ ಸೇರಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ನಾವು ಸಮಾವೇಶಗಳನ್ನ ಮಾಡಬೇಕು. ಈಗ ಉಪಚುನಾವಣೆ ಮುಗ್ದಿದೆ, ಪಕ್ಷದ ಸಂಘಟನೆಗಳು ಜಿಲ್ಲಾವಾರು ಆಗಲೇಬೇಕಾಗ್ತದೆ. ಸೊ ಆ ಮುಖೇನ ಇವತ್ತು ಏನು ಹಿಂದುಳಿದ ವರ್ಗಗಳು ಅಹಿಂದ ಅಂತ ಹೇಳ್ಕೊಂಡು ಮತ್ತು ಕಾಂಗ್ರೆಸ್ಸು, ಯಾಕಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ ಕಾಂಗ್ರೆಸ್ ಸಿಂಬಲ್ ಎಲ್ಲೇ ಹೋದರೂ ಇದ್ದೇ ಇರ್ತದೆ. ಸಿದ್ದರಾಮಯ್ಯನವರು ಅಂದರೂ ಕಾಂಗ್ರೆಸ್, ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಂದರೂ ಕಾಂಗ್ರೆಸ್ಸೇ, ಅವರ ಅವ್ರ ಹಿಂದೆನೇ ಕಾಂಗ್ರೆಸ್ ಇದ್ದೇ ಇರ್ತದೆ. ಸೊ ಹಾಗೆ ಇದರಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಮತ ಅಥವಾ ಮತ್ತಿನ್ನೊಂದಿಲ್ಲ, ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ ವಿಚಾರ.
ಸಿದ್ದರಾಮಯ್ಯನವ್ರು ಮಾತಾಡೋದನ್ನ ನೀವು ಗಮನಿಸಿದ್ರಿ. ಸುರ್ಜೇವಾಲಾ ಅವ್ರಿಗೂ ಹೇಳಿದ್ದೀವಿ, ಇನ್ವಿಟೇಷನ್ ಕೊಟ್ಟಿದ್ದೀವಿ, ಈ ಕಡೆ ರಾಹುಲ್ ಗಾಂಧಿ ಅವ್ರಿಗೂ ಹೇಳಿದ್ದೀವಿ, ಅವ್ರ ಕಡೆಯಿಂದನೂ ಪರ್ಮಿಷನ್ ತಗೊಂಡಿದ್ದೀವಿ ಅಂತ. ಈಗ ಕಾಂಗ್ರೆಸ್ನ ಕೆಲವೊಂದು ಸಿಚುವೇಶನ್ಸ್ನ ನಾವು ನೋಡಿರೋದ್ರಿಂದಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಮಾಹಿತಿ ಗೊತ್ತಾ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಒಂದು ಕ್ಲಾರಿಟಿ ಕೊಡ್ಬೋದಾ?
ಇಲ್ಲ, ಡಿ ಕೆ ಸಾಹೇಬರು ನಿಮ್ಮ ಮಾಧ್ಯಮದಲ್ಲಿ ಇವಾಗಲೇ ಪ್ಲೇ ಮಾಡಿದಾಗ ಹೇಳಿದರು, ಸಿ ಸಿ ಎಂ ಸಾಹೇಬರು ನನಗೆ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಹೇಳಿದ್ದಾರೆ ಕಾರ್ಯಕ್ರಮದ ಬಗ್ಗೆ. ಮತ್ತು ಡಿ ಕೆ ಸಾಹೇಬರು ಮೂರು ದಿನ ಆಗಿದೆ ಡೆಲ್ಲಿಗೆ ಹೋಗಿ, ಒಂದು ಹೇಮಂತ್ ಸೊರೇನ್ ಅವರ ಒಂದು ಸ್ವೆರಿಂಗ್ ಸೆರೆಮನಿ ಇತ್ತು, ಜೊತೆಗೆ ಮೇಕೆದಾಟು ಮತ್ತು ಮಹದಾಯಿಗೆ ನಾವು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ತಗೊಳ್ಳೋದಕ್ಕೋಸ್ಕರ ಮಂತ್ರಿಗಳನ್ನ ಭೇಟಿಯಾಗಬೇಕಿತ್ತು. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾನ್ಯ ಪ್ರಧಾನಿಯವರನ್ನು ಸಮೇತ ಭೇಟಿ ಮಾಡಿ ಕರ್ನಾಟಕಕ್ಕೆ ಏನೇನು ಅವಶ್ಯಕತೆ ಇದೆ ಅದು ಅನೇಕ ವಿಚಾರಗಳು, ಪೆರಿಫೆರಲ್ ರಿಂಗ್ ರೋಡು ಅಥವಾ ಕೆರೆಕಟ್ಟೆ ಅಭಿವೃದ್ಧಿ ಅಥವಾ ನಮಗೆ ನಬಾರ್ಡಲ್ಲಿ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ವಿಚಾರ, ಜೊತೆಗೆ ಭದ್ರಾ ಮೇಲ್ದಂಡೆಗೆ ಮೂ ಐದು ಸಾವಿರದ ಮುನ್ನೂರು ಕೋಟಿ ಹಣ ಬೇಕು ಅನ್ನುವಂಥ ವಿಚಾರ ಇರ್ಬೋದು. ಸೊ ಆಮೇಲೆ ಹದಿನೈ ಹದಿನಾರನೇ ಹಣಕಾಸು ಆಯೋಗದ್ದು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿ ಬರಬೇಕಾಗಿರ್ತಕ್ಕಂಥದ್ದು ಇನ್ನೂ ಬಂದಿಲ್ಲ. ಆ ವಿಚಾರವಾಗಿ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಇವತ್ತು ಮಾನ್ಯ ಪ್ರಧಾನಿಯವರನ್ನ ಭೇಟಿ ಮಾಡಿದ್ದಾರೆ. ಸೊ ಆ ಕಾರಣದಿಂದ ಡಿ ಕೆ ಸಾಹೇಬರು ಕಳೆದ ಮೂರು ತಿಂಗಳ ದಿನದಿಂದ ದೆಹಲಿನಲ್ಲಿ ಇದ್ದರು, ಇವತ್ತು ಬರ್ತಾ ಇದ್ದಾರೆ ಅವರೂ ಸಮೇತ. ಮತ್ತು ಇದೊಂದು ಪಕ್ಷ ಪಕ್ಷಕ್ಕೆ ಸಂಬಂಧಪಟ್ಟ ಸಮಾವೇಶನೇ, ಮತ್ತೊಂದು ಸಂಘಟನೆಗಳು ಮಾಡ್ತಾ ಇರೋದ್ರಿಂದ ಸೊ ಸಾಧಾರಣವಾಗಿ ಮಾಧ್ಯಮಗಳಲ್ಲಿ ಈ ರೀತಿ ಚರ್ಚೆಗಳೆಲ್ಲ ಆಗುವಂಥದ್ದೇ. ಸೊ ಆದರೆ ಇದರಲ್ಲಿ ಸಂಪೂ ಖಂಡಿತವಾಗ್ಲೂ ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಚಿವ ಸಂಪುಟದ ಎಲ್ಲ ಸಚಿವರುಗಳು ಮತ್ತು ಕಾರ್ಯಕರ್ತರುಗಳು ಸೊ ಎಲ್ಲರೂ ಸೇರುವಂಥದ್ದು ಮತ್ತು ಹಾಸನದಲ್ಲಿ ಹೊಸ ಚೈತನ್ಯ ಕೊಡೋದಕ್ಕೆ ಈ ಒಂದು ಸಮಾವೇಶನೂ ಸಮೇತ ನಮಗೆ ಉಪಯೋಗ ಆಗ್ತದೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.